Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಡವಳಗಿ ಗ್ರಾಮದ ಶ್ರೀ ಮಡಿವಾಳೇಶ್ವರರ 518ನೇ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ನಡೆದ ಅಡ್ಡಪಲ್ಲಕ್ಕಿ ಮಹೋತ್ಸವ ಹಾಗೂ ಧರ್ಮಸಭೆ ಮತ್ತು ಸನ್ಮಾನ ಸಮಾರಂಭವನ್ನು ಶ್ರೀಶೈಲ ಪೀಠದ ಜಗದ್ಗುರು 1008ನೇ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಭಗವತ್ಪಾದರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ದೇವರೇ ಗುರುವಿನ ಸ್ವರೂಪ, ಅವರಲ್ಲಿ ಯಾವತ್ತಿಗೂ ಭೇದವೇ ಇಲ್ಲ. ಸೃಷ್ಟಿ ಮಾಡುವವನು ಬ್ರಹ್ಮದೇವರಾದರೆ ಕಾಪಾಡುವವನು ವಿಷ್ಣು ದೇವರು ಮತ್ತು ಲಯ ಮಾಡುವವನು ಮಹೇಶ್ವರ. ದೇವರು ದೇವರಷ್ಟೇ ಆಗದೆ ಒಮ್ಮೊಮ್ಮೆ ಗುರುವೂ ಆಗ್ತಾನೆ, ಗುರುವು ಕೂಡ ಒಮ್ಮೆ ದೇವರಾಗ್ತಾನೆ. ಅದಕ್ಕಾಗಿ ಇಬ್ಬರನ್ನ ಸಮಾನವಾಗಿ ಕಾಣಬೇಕಿದೆ. ನಮ್ಮೊಳಗೆ ಅನಾದಿ ಕಾಲದಿಂದ ವಾಸ ಮಾಡ್ತಾ ಇರುವ ಅಜ್ಞಾನವನ್ನ ಗುರು ನಾಶ ಮಾಡ್ತಾನೆ. ಬ್ರಹ್ಮ ವಿಷ್ಣು ಮಹೇಶ್ವರರ ಮೂಲ ಸ್ವರೂಪವೇ ಗುರುವೇ ಆಗಿದ್ದಾನೆ. ದೇವರು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಆ ದೇವರೇ ನಮ್ಮಲ್ಲಿರುವ ಅಜ್ಞಾನವನ್ನ ಕಳೆದು ಸುಜ್ಞಾನವನ್ನ ಬೆಳಗಿಸ್ತಾನೆ ಅಂತ ಹೇಳಿ ತಿಳಿಸಿದ್ರು.
ದೇವಸ್ಥಾನಗಳಿದ್ದಲ್ಲಿ ದೇವರ ಉತ್ಸವ ನಡೀತಾವ. ಇನ್ನು ಊರೊಳಗೆ ವಿಶೇಷ ಕಾರ್ಯಕ್ರಮ ಇದ್ದಾಗ ಗುರುಗಳನ್ನು ಆಮಂತ್ರಣ ಕೊಟ್ಟಿದ್ದಾರೆ ಅಂದ್ರೆ ಗುರುಗಳ ಪಲ್ಲಕ್ಕಿ ಉತ್ಸವ ನಡೀತಿರ್ತವೆ. ಆದರೆ ಬಹಳ ಅಪರೂಪ, ಬಹಳ ವಿಶೇಷವಾಗಿ ದೇವರ ಪಲ್ಲಕ್ಕಿ ಮತ್ತು ಗುರುಗಳ ಪಲ್ಲಕ್ಕಿ ಎರಡೂ ಏಕಕಾಲದಲ್ಲಿ ನಡೆಯುವಂಥ ವಿಶೇಷವಾದ ಊರಂದ್ರೆ ಅದು ಡವಳಗಿ ಅಂತ ನಾವು ಬಹಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೀವಿ. ಇದರಿಂದ ನಾಡಿಗೆ ದೊರೆಯುವ ಸಂದೇಶ ಏನು ಅಂದ್ರೆ, ದೇವರಲ್ಲಿ ಮತ್ತು ಗುರುಗಳಲ್ಲಿ ಭೇದ ಮಾಡಬಾರ್ದು. ದೇವರಂದ್ರೆ ಅದು ಗುರು ಸ್ವರೂಪ, ದೇವರು ಅಂದ್ರೆ ಗುರು ಸ್ವರೂಪ, ಗುರು ಅಂದ್ರೆ ದೇವರ ಸ್ವರೂಪ ಅನ್ನುವಂತಹ ಇಬ್ಬರನ್ನು ಸಮಾನವಾಗಿ ಕಾಣುವ ದೃಷ್ಟಿ ಯಾವುದಾದ್ರೂ ಊರಲ್ಲಿದ್ದರೆ ಅದು ಡವಳಗಿ ಗ್ರಾಮದಲ್ಲಿ ಅನ್ನುವಂಥದ್ದನ್ನು ಇದು ಸ್ಪಷ್ಟಪಡಿಸ್ತದೆ. ಶಾಸ್ತ್ರದಲ್ಲಿ ಗುರುಗಳ ವರ್ಣನೆಯನ್ನು ಮಾಡೋ ಕಾಲಕ್ಕೆ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತ ಗುರುವನ್ನು ವರ್ಣನೆ ಮಾಡಿದ್ದಾರೆ. ಈ ಶ್ಲೋಕದ ಭಾವ ಏನು ಅಂದ್ರೆ, ಸಾಮಾನ್ಯವಾಗಿ ಸೃಷ್ಟಿಯನ್ನ ಗಮನಿಸಿ ದೇವರ ಕಲ್ಪನೆಯನ್ನ ಮಾಡಿರುವಂತಹದ್ದನ್ನು ನೋಡಿದಾಗ ಸೃಷ್ಟಿ ಮಾಡಕ್ಕೊಬ್ಬರು ದೇವರು, ಮಾಡಿದ ಸೃಷ್ಟಿಯನ್ನ ರಕ್ಷಣೆ ಮಾಡಲಿಕ್ಕೆ ಒಬ್ಬರು ದೇವರು, ಆಮೇಲೆ ಅವಧಿ ಮುಗಿದ ಮೇಲೆ ಅವರನ್ನ ಲಯ ಮಾಡಿಕೊಳ್ಳೋದಕ್ಕೆ ಒಬ್ಬರು ದೇವರು ಅಂತ ಮೂರು ದೇವರನ್ನು ನಾವು ನೋಡ್ತೀವಿ. ಸೃಷ್ಟಿ ಮಾಡೋ ಯಾರು? ಬ್ರಹ್ಮ. ಮಾಡಿದ ಸೃಷ್ಟಿಯನ್ನು ಸಂರಕ್ಷಣೆ ಮಾಡುವವನು ವಿಷ್ಣು. ಆಮೇಲೆ ಅವಧಿ ಮುಗಿದ ಮೇಲೆ ಆಗಿರುವಂತಹ ಸೃಷ್ಟಿಯನ್ನು ತನ್ನೊಳಗ ಲಯ ಮಾಡಿಕೊಳ್ಳುವವನು ರುದ್ರ, ಶಿವ. ಇವು ಮೂರು ಸೃಷ್ಟಿ ರಚನೆ ಹಿನ್ನೆಲೆಯಲ್ಲಿ ಬೇಕೇ ಬೇಕು. ಸೃಷ್ಟಿ ಆಯಿತು, ಅದನ್ನು ಕಾಪಾಡಲಿಲ್ಲ ಅಂದ್ರೆ ಮಾಡಿದ ಸೃಷ್ಟಿ ಅವಾಗಿಂದ ಅವಾಗನ ಲೀನಾಗಿ ಹೋಗಬಹುದು. ಅದಕ್ಕೆ ಆಗಿರುವಂಥ ಸೃಷ್ಟಿಯನ್ನ ಒಂದು ಅವಧಿಯವರೆಗೆ ಕಾಪಾಡಿಕೊಂಡು ಹೋಗಾಕೂ ಒಬ್ಬರು ದೇವರು ಬೇಕು, ಕಾಪಾಡ್ಕೊಂಡು ಹೋಗಾಕ ಸೃಷ್ಟಿ ತಯಾರು ಮಾಡೋರು ಒಬ್ಬರು ದೇವರು ಬೇಕು. ಇವು ಎರಡೂ ಬೇಕು ಅಂತ ನಿಮಗೆ ಅವಶ್ಯಕತೆ ಅನಿಸ್ತದ, ಬೇಕು ಅಂತ ಗೊತ್ತಾಗ್ತದೆ. ಆದ್ರೆ ಕೆಲವ್ರು ಹಿಂಗೂ ಅಂತಿರ್ತಾರೆ, ಇಷ್ಟೆಲ್ಲ ಚಲೋ ಮಾಡಿರ್ತಾನ, ಆಮೇಲೆ ಅವನು ಯಾಕೆ ಇದನ್ನ ನಾಶ ಮಾಡ್ತಾನ? ನಾಶ ಅನ್ನೋ ಪ್ರಕ್ರಿಯೆಯನ್ನ ಈ ಪ್ರಪಂಚದಲ್ಲಿ ಯಾಕೆ ಇಟ್ಟಿದ್ದಾನೆ ಅಂತ ಕೆಲವರು ಆಕ್ಷೇಪ ಮಾಡ್ತಿರ್ತಾರೆ. ಆದರೆ ಸೃಷ್ಟಿಯ ನಿಯಮಕ್ಕೆ ಅನುಗುಣವಾಗಿ, ಪ್ರಪಂಚದ ನಿಯಮಕ್ಕೆ ಅನುಗುಣವಾಗಿ ಪ್ರಪಂಚದಲ್ಲಿ ಜೀವಿಗಳ ಜನನ ಎಷ್ಟು ಮುಖ್ಯನೋ ಜೀವಿಗಳ ಮರಣನೂ ಅಷ್ಟೇ ಮುಖ್ಯವಾಗಿರುವಂಥದ್ದು. ಅದು ಹೆಂಗ್ರಿ ಅಂತ ನೀವು ಅನ್ಬೋದು. ಸುಮ್ಮನೆ ನಿಮ್ಮ ಮನೆ ಪೂರ್ತಿ ನೀವು ಕಲ್ಪನಾ ಮಾಡಿಕೊಂಡು ಸ್ವಲ್ಪ ಯೋಚನೆ ಮಾಡಿ ನೋಡ್ರಿ. ನಿಮ್ಮ ಮನೆಯೊಳಗ ಎಷ್ಟು ಜನ ಆದ್ರಿ ನೀವೀಗ? ದೇವೋ ಮಹೇಶ್ವರ, ಲಯಕರ್ತನಾಗಿರುವಂತಹ ಶಿವ ರುದ್ರನು ಕೂಡ ಅವನೇ ಆಗ್ತಾನೆ. ಗುರು ಏನ್ ಸೃಷ್ಟಿ ಮಾಡ್ತಾನ, ಗುರು ಏನ್ ಸಂರಕ್ಷಣೆ ಮಾಡ್ತಾನ, ಗುರು ಏನ್ ಲಯ ಮಾಡ್ತಾನ ಅಂತ ನೀವು ಕೇಳಬಹುದು. ಪರಮಾತ್ಮ ಪ್ರಪಂಚವನ್ನು ನಿರ್ಮಾಣ ಮಾಡ್ತಾನ, ರಕ್ಷಣೆ ಮಾಡ್ತಾನ, ಸಂಹಾರ ಮಾಡ್ತಾನ. ಆದರೆ ಗುರು ನಮ್ಮಲ್ಲಿ ಜ್ಞಾನವನ್ನು ಸೃಷ್ಟಿ ಮಾಡ್ತಾನೆ.
ಜೀವಿಗಳಲ್ಲಿ ಜ್ಞಾನವನ್ನು ಸೃಷ್ಟಿ ಮಾಡ್ತಾನ. ಆ ಜ್ಞಾನ ಮರೆತು ಹೋಗಬಾರದು ಅಂತ ಸಂರಕ್ಷಣೆ ಮಾಡೋದ್ರ ಸಲುವಾಗಿ ಮ್ಯಾಲಿಂದ ಮೇಲೆ ಮ್ಯಾಲಿಂದ ಮೇಲೆ ಧರ್ಮ ಕಾರ್ಯಗಳನ್ನು, ಪುರಾಣ ಪುಣ್ಯಕಥೆ ಪ್ರವಚನಗಳನ್ನು ಮಾಡೋದರ ಮೂಲಕ ಆ ಜ್ಞಾನವನ್ನು ಕಾಪಾಡೋ ಕಾರ್ಯವನ್ನು ಗುರು ಮಾಡ್ತಾನ. ಇವು ಎರಡನ್ನೂ ಮಾಡೋದರ ಮೂಲಕ ನಮ್ಮ ಒಳಗ ಅನಾದಿ ಕಾಲದಿಂದ ವಾಸ ಮಾಡಿರುವಂತಹ ಅಜ್ಞಾನದ ಸಂಹಾರವನ್ನು ಕೂಡ ಗುರು ಮಾಡ್ತಾನ ಅನ್ನೋ ಕಾರಣಕ್ಕೆ ಗುರುವನ್ನ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ತಿಳ್ಕೊಂಡು ಕರೆದುಕೊಂಡು ಬಂದಿದ್ದಾರೆ. ಅಷ್ಟೇ ಅಲ್ಲ, ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಮೂಲ ಸ್ರೋತ ಆಗಿರುವಂತಹ ಪರಬ್ರಹ್ಮ ಪರಶಿವ ಅಂತ ಏನ್ ನಾವು ಕರಿತೀವಲ್ಲ, ಆ ಪರಶಿವನೂ ಕೂಡ ಗುರುವೇ ಆಗಿದ್ದಾನೆ. ಗುರು ಆ ಪರಶಿವನ ಸ್ವರೂಪವೂ ಕೂಡ ಆಗಿದ್ದಾನೆ ಅನ್ನುವಂಥ ಮಾತನ್ನ ಸುಭಾಷಿತಕಾರ ಬರೆದುಕೊಂಡು ನೋಡಿದರೆ ಗುರು ಎಲ್ಲ ದೇವರ ಸ್ವರೂಪನೂ ಆಗಿದ್ದಾನೆ ಅನ್ನೋದು ನಮಗೆಲ್ಲ ಗೊತ್ತಾಗ್ತದ. ಹೆಂಗ ಗುರು ದೇವರ ಸ್ವರೂಪನಾಗಿದ್ದಾನೆಯೋ ಅದೇ ರೀತಿ ದೇವರೇ ಗುರು ಸ್ವರೂಪನೂ ಕೂಡ ಆಗ್ತಾನೆ ಅನ್ನೋದರಲ್ಲಿ ಶಾಸ್ತ್ರದಲ್ಲಿ ಸಾಕಷ್ಟು ಪ್ರಮಾಣಗಳು ನಮಗೆ ಸಿಗ್ತವೆ. ಅಪ್ರತ್ಯಕ್ಷೋ ಮಹಾದೇವ ಸರ್ವೇಷಾಂ ಆತ್ಮಮಾಯಯ ಪ್ರತ್ಯಕ್ಷೋ ಗುರುರೂಪೇಣ ವರ್ತತೆ ಭಕ್ತಿ ಸಿದ್ಧಯೇ, ವರ್ತತೆ ಭಕ್ತಿ ಸಿದ್ಧಯೇ. ದೇವರು ನಮ್ಮ ಕಣ್ಣಿಗೆ ಕಾಣಂಗಿಲ್ಲ, ಆ ದೇವರೇ ನಮ್ಮಲ್ಲಿರುವಂತಹ ಅಜ್ಞಾನವನ್ನು ದೂರ ಮಾಡಿ ಸುಜ್ಞಾನವನ್ನು ಬೆಳಗಿಸೋದಕ್ಕಾಗಿ ಸ್ವತಃ ಗುರು ಸ್ವರೂಪವನ್ನು ತಾಳಿ ಭೂಲೋಕದಲ್ಲಿ ಅವತಾರ ತಾಳ್ತಾನ ಅನ್ನುವಂಥ ಮಾತನ್ನ ಸಿದ್ಧಾಂತ ಶಿಖಾಮಣಿ ನಮಗೆಲ್ಲ ಹೇಳ್ಕೊಂಡು ಬರ್ತದೆ. ಅನೇಕ ಅವತಾರಗಳನ್ನು ಗುರು ದೇವರು ದೇವರಾಗಿ ತಾಳಿದರೂ ಕೂಡ ಪ್ರಪಂಚದಲ್ಲಿರುವಂತಹ ದುರ್ಜನರನ್ನ, ದುಷ್ಟರನ್ನ ಸಂಪೂರ್ಣವಾಗಿ ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ನಂತರ ಜನಪ್ರಿಯ ಶಾಸಕ ಹಾಗೂ ಅಧ್ಯಕ್ಷರು ಸಾಬೂನು ಮತ್ತು ಮಾರ್ಜಕ ನಿಗಮ ಮಂಡಳಿ ಸಿಎಸ್ ನಾಡಗೌಡ ಅಪ್ಪಾಜಿ ಮಾತನಾಡಿದರು. ವೇದಿಕೆ ಮೇಲೆ ಕರಬಂಟನಾಳದ ಶಿವಕುಮಾರ ಮಹಾಸ್ವಾಮಿಗಳು, ಗದ್ದುಗೆ ಮಠದ ಧರ್ಮಾಧಿಕಾರಿ ಘನಮಠೇಶ್ವರ ಸ್ವಾಮೀಜಿ, ಮರಿದೇವರಾದ ಜಯಸೂರ್ಯ, ಗದ್ದುಗೆ ಮಠ ಬೆಳ್ಳಿಮೂರ್ತಿ, ದಾನಿ ಕೆಎಸ್ ಗೌಡರ, ಡಾಕ್ಟರ್ ಪ್ರಭು ಕೋರಿ, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ, ಬಾಲಾಜಿ ಶುಗರ್ ನಿರ್ದೇಶಕ ರಾಹುಲ್ ಪಾಟೀಲ, ಉದ್ದಿಮೆದಾರ ಮಹಂತಗೌಡ ಬಿರಾದರ, ಪ್ರವಚನಕಾರ ನಾಗಭೂಷಣ ಶಾಸ್ತ್ರಿಗಳು, ಸುತ್ತಮುತ್ತಲಿನ ಗ್ರಾಮದ ಅಪಾರ ಸಂಖ್ಯೆ ಭಕ್ತರು, ಧರ್ಮಸಭೆಯಲ್ಲಿ ಹಾಜರಿದ್ದರು. ಇದಕ್ಕೂ ಮೊದಲು ವಿವಿಧ ಕಲಾ ತಂಡಗಳಾದ ಗೊಂಬೆ ಕುಣಿತ, ವೀರಗಾಸೆ, ಕರಡಿ ಮಜಲು ಮತ್ತು ಅಪಾರ ಸಂಖ್ಯೆ ಭಕ್ತಾದಿಗಳ ಮಧ್ಯದಲ್ಲಿ ಅಡ್ಡಪಲ್ಲಕ್ಕಿ ಉತ್ಸವ ವಿಜೃಂಭಣೆಯಿಂದ ಜರುಗಿತು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.